ಸಿದ್ದರಾಮಯ್ಯ ತನ್ನ ನಿರ್ಧಾರಗಳಿಂದ ಸಂಚಲನ ಮೂಡಿಸುತ್ತಾರೆ ಎಂಬ ವಿಚಾರ ಮತ್ತೊಮ್ಮೆ ಸಾಬೀತಾಯಿತು. ವೀಕ್ಷಕರೇ, ನಿಮಗೂ ಗೊತ್ತಿದೆ, ಈಗ ಮಾತ್ರ ಅಲ್ಲ, ಹಿಂದೆಯೂ ಅವರು ದಿಟ್ಟ ನಿರ್ಧಾರದ ವ್ಯಕ್ತಿಯಾಗಿಯೇ ಹೊಳೆದು ಕಂಡವರು. ಅಳೆದು ತೂಗಿ ಸಂದರ್ಭಕ್ಕೆ ಸರಿಯಾಗಿ ನಿರ್ಧರಿಸುತ್ತಾರೆ ಎಂಬುದು ಅವರ ವಿಶೇಷತೆಯಾಗಿದೆ. ಆದ್ದರಿಂದ ಕೆಲವರ ವಿರೋಧದ ನಡುವೆಯೂ ಅವರು ಹಲವರ ಶ್ಲಾಘನೆಗೆ ತಮ್ಮ ನಿರ್ಧಾರಗಳಿಂದಾಗಿ ಪಾತ್ರವಾಗುತ್ತಾ ಬಂದಿದ್ದಾರೆ. ಇದು ಖಂಡಿತ ಜನಜನಿತವಾದ ಅಭಿಪ್ರಾಯ. ನೋಡಿ, ಬಿಜೆಪಿಯವರ ಕದನ ಕುತೂಹಲದ ನಡುವೆಯೂ ಈ ಸಲದ ದಸರಾ ಉದ್ಘಾಟನೆಗೆ ಕನ್ನಡ ಸಾಹಿತಿ ಬಾನು ಮುಷ್ತಾಕ್ರನ್ನೇ ಕರೆಯಲು ತೀರ್ಮಾನಿಸಿದ ವಿಚಾರದಲ್ಲಿ ಸಿದ್ದರಾಮಯ್ಯ ಈಗ ಚರ್ಚೆಯ ಇನ್ ಫ್ರಂಟ್ನಲ್ಲಿದ್ದಾರೆ ಎಂಬುದು ವೀಕ್ಷಕರೇ ನಿಮಗೂ ಗೊತ್ತಿದೆ. ಬಾನು ಮುಷ್ತಾಕ್ ಅವರೇ ಈ ಸಲದ ದಸರಾ ಹಬ್ಬವನ್ನು ಉದ್ಘಾಟಿಸಬೇಕೆಂಬುದು ಸಿದ್ದರಾಮಯ್ಯ ಮತ್ತು ಅವರ ಸರ್ಕಾರದ ನಿರ್ಧಾರವಾಗಿದೆ. ಹಾಗಾಗಿ ಬಾನೂರನ್ನು ಬಳಸಿಕೊಂಡು ಸುಮ್ಮನೆ ಬಿಜೆಪಿಯವರು ದಸರಾದ ನಡುವೆ ಮುಸ್ಲಿಮರನ್ನು ಎಳೆದು ತರಬೇಕಾಗಿಲ್ಲ ಅನಿಸುತ್ತೆ. ಯಾಕೆಂದ್ರೆ ಈ ದಸರಾ ನಾಡ ಹಬ್ಬ ಅಲ್ವಾ? ಹಿಂದೆಂದೂ ಇಲ್ಲದ ತಕರಾರು ಈಗ ಯಾಕೆ ಬಿಜೆಪಿಯವರಿಗೆ? ಅದರ ಉದ್ಘಾಟನೆಗೆ ಕನ್ನಡ ಸಾಹಿತಿ ಬರ್ತಿದ್ದಾರೆ ಅಂತ ತಿಳ್ಕೊಂಡ್ರೆ ಸಾಲದ? ವಿಚಿತ್ರ ಅಂದ್ರೆ ಬಿಜೆಪಿಯವರು ಯಾಕೋ ಬಾನ್ರವರ ಕನ್ನಡ ಸೇವೆಯನ್ನು ಮರೆತಂತೆ ವರ್ತಿಸುತ್ತಿದ್ದಾರೆ. ಅವರಿಗೆ ಬಾನು ಅವರು ಯಾಕೋ ಮುಸ್ಲಿಂ ಸಾಹಿತಿಯಂತೆ ಕಾಣಿಸ್ತಾ ಇದ್ದಾರೆ. ಅದಕ್ಕೆ ಕಾರಣವೂ ಇದೆ ಬಿಡಿ. ಅವರ ಮುಸ್ಲಿಂ ದ್ವೇಷ ಜಗಜ್ಜಾಹೀರಾದದ್ದು ಅಲ್ವಾ? ಮುಖ್ಯಮಂತ್ರಿಯವರನ್ನೇ ಸಿದ್ದರಾಮುಲ್ಲಾ ಖಾನ್ ಅಂತ ಕರೆದವರು ಅವರಲ್ಲಿದ್ದಾರೆ. ಮುಸ್ಲಿಮರಾಗಿದ್ದು ಈ ಬಾನು ಅವರು ಮಾಡಿದ ಸಾಧನೆ ಇದೆ ನಿಜ. ಆದರೆ ಮುಸ್ಲಿಮರಿಗಾಗಿ ಅವರು ಅಂಥದ್ದೇನು ಸಾಧನೆ ಮಾಡಿದ್ದಾರೆ? ಅದೇನು ಬಿಜೆಪಿಯವರಲ್ಲಿ ಹೇಳ್ರಪ್ಪ ಅಂತ ಯಾಕೆ ಕೇಳಬಾರ್ದು? ಬಾನು ಮುಸ್ತಾಕ್ರು ಮಾಡಿದ್ದೆಲ್ಲ ಕನ್ನಡಕ್ಕೆ, ಕನ್ನಡ ನಾಡಿಗೆ, ಕನ್ನಡ ಸಾಹಿತ್ಯಕ್ಕೆ ಸೇವೆ. ಈಗ ಅವರಿಂದಾಗಿ ಬೂಕರ್ ಪ್ರಶಸ್ತಿ ಕನ್ನಡಕ್ಕೆ ಬಂದಿದೆ. ಅದು ಸಾಹಿತ್ಯಕ್ಕಿರುವ ಪ್ರಶಸ್ತಿಯಾಗಿದೆ. ಸಿದ್ದರಾಮಯ್ಯ ಸರ್ಕಾರವು ಇದೇ ಸಾಧನೆಗಾಗಿ ಅವರನ್ನು ದಸರಾ ಉದ್ಘಾಟಿಸಲು ಕರೆದದ್ದು. ಸಂವಿಧಾನ ಪ್ರತಿಪಾದಿಸುವ ಜಾತ್ಯತೀತ ಧರ್ಮನಿರಪೇಕ್ಷ ಧೋರಣೆಯನ್ನು ಇಲ್ಲೂ ಸಿದ್ದರಾಮಯ್ಯ ಸರ್ಕಾರ ಎತ್ತಿ ಹಿಡಿಯಿತು. ನಾಡ ಹಬ್ಬವಾದ ದಸರಾವನ್ನು ಬಿಜೆಪಿಯವರು ಹೈಜಾಕ್ ಮಾಡದಂತೆಯೂ ಆಯಿತು. ತನ್ನ ನಿರ್ಧಾರದ ಮೂಲಕ ಸಿದ್ದರಾಮಯ್ಯ ತೋರಿಸಿಕೊಟ್ರು. ಮಾತ್ರ ಅಲ್ಲ, ಕನ್ನಡ ಸಾಹಿತ್ಯಕ್ಕೆ ಬಾನು ಅವರು ತಂದುಕೊಟ್ಟ ಮೆರುಗಿಗೆ ಮನ್ನಣೆಯನ್ನು ಕೊಟ್ಟಿದ್ದಾರೆ ಎಂದು ಕೆಲವರಿಗಾದರೂ ಅನ್ನಿಸ್ಬೋದು. ಈಗೂ ಇಲ್ಲೂ ಸಿದ್ದರಾಮಯ್ಯರ ಸಂವಿಧಾನಾತ್ಮಕವಾದ ಬದ್ಧ ದಿಟ್ಟ ತೀರ್ಮಾನದಿಂದ ಅವರು ಹೆಚ್ಚು ಇಷ್ಟವಾಗುತ್ತಾರೆ.
ಈಗ ನೆನಪಿಸಿಕೊಳ್ಳುವುದಾದರೆ, ಸೌಜನ್ಯ ಪರ ಹೋರಾಟಗಾರ ಗಿರೀಶ್ ಮಟ್ಟಣ್ಣ ಅವರು ಒಂದು ಮಾತು ಹೇಳ್ತಾರೆ, ಸಿದ್ದರಾಮಯ್ಯರ ನಿರ್ಧಾರಗಳಿಗೂ ಬಿಜೆಪಿಯವರ ವರ್ತನೆಗಳನ್ನು ಹೋಲಿಸಿ ಮುಖ್ಯಮಂತ್ರಿಯ ದಿಟ್ಟ ನಿರ್ಧಾರಗಳು ಜನಕ್ಕೆ ಇಷ್ಟವಾಗ್ತದೆ ಅಂತ ಹೇಳಿದ್ದಾರೆ. ಆದರೆ ಮಟ್ಟಣ್ಣನವರದು ದಸರಾಕ್ಕೆ ಸಂಬಂಧಿಸಿದ ವಿಚಾರ ಅಲ್ಲ. ಅದರಂತೆ ಸಿದ್ದರಾಮಯ್ಯ ಕೂಡ ಕೇವಲ ದಸರಾಕ್ಕೆ ಸೀಮಿತವಾದ ವ್ಯಕ್ತಿಯೂ ಅಲ್ಲ, ಅವರು ನಾಡಿನ ಮುಖ್ಯಮಂತ್ರಿ. ದಸರಾ ಮೈಸೂರ ಸರ್ಕಾರದಲ್ಲಿತ್ತು, ಟಿಪ್ಪು ಕಾಲದಲ್ಲಿತ್ತು, ಈಗ ಸರ್ಕಾರ ಅದನ್ನು ಮುನ್ನಡೆಸುತ್ತಿದ್ದೆ ಅಷ್ಟೇ. ಯಾರೇ ಉದ್ಘಾಟಿಸಿದ್ರೂ ಅದು ಹಾಗೇ ಆಗುತ್ತೆ. ಇನ್ನು ಮುಸ್ಲಿಮರ ವಿಚಾರ ಎತ್ತಿಕೊಳ್ಳುವುದಾದ್ರೆ, ದಸರಾವನ್ನು ಬಾನು ಮುಸ್ತಾಕ್ ಉದ್ಘಾಟಿಸುವುದರಿಂದ ಎಷ್ಟು ಅವರಿಗೆ ಇಂಟ್ರೆಸ್ಟ್ ಇರ್ಬೋದು, ಹಿಂದೂ ಹೆಸರಿನವರು ಯಾರೋ ಉದ್ಘಾಟಿಸಿದ್ರು ಎಷ್ಟಿರುತ್ತೆ ಅಷ್ಟೇ ಇಂಟ್ರೆಸ್ಟು ಅವರಿಗೂ ಇರುತ್ತೆ. ಯಾಕೆಂದ್ರೆ ಅದು ನಾಡ ಹಬ್ಬ. ಹಾಗಾಗಿ ಎಲ್ಲ ದೃಷ್ಟಿಯಿಂದಲೂ ಸಿದ್ದರಾಮಯ್ಯ ಸರ್ಕಾರದ ದಿಟ್ಟ ನಿರ್ಧಾರಕ್ಕೆ ಪ್ರಜ್ಞಾವಂತರು thanks ಹೇಳೇ ಹೇಳ್ತಾರೆ. ಇನ್ನೊಂದು ಕಡೆ ಸಿದ್ದರಾಮಯ್ಯ ಅವರು ತನ್ನದು ಸಂಘ ಪರಿವಾರದ ಸಂಸ್ಕೃತಿ ಅಲ್ಲ ಅಂತ ಈ ಮೂಲಕವೂ ತೋರಿಸಿಕೊಟ್ಟಿದ್ದಾರೆ. ಏನಿದ್ರೂ ಕನಿಷ್ಠ ಉಪಮುಖ್ಯಮಂತ್ರಿ ಡಿ ಕೆ she ತರ ಸಿದ್ದರಾಮಯ್ಯರು ಅಲ್ವೇ ಅಲ್ಲ. ಡಿ ಕೆ she ಏನ್ ಮಾಡಿದ್ರು? ಬಿಜೆಪಿಯವರು ಸದನದಲ್ಲಿ ಬೊಬ್ಬೆ ಹೊಡೆದ್ರು ಅಂತ ಆರ್ ಎಸ್ ಎಸ್ ಪ್ರಾರ್ಥನಾ ಗೀತೆ ಸದಾ ವತ್ಸಲೆ ಹಾಡಿಬಿಟ್ರು. ನಂತರ ಕ್ಷಮೆ ಕೇಳಿದ್ರು. ನೋಡಿ, ಮುಖ್ಯಮಂತ್ರಿ ಚಂದ್ರು ಇದ್ದಾರಲ್ಲ, ಅವರು ಹೇಳಿದ್ದು ತನ್ನ ಸಿದ್ಧಾಂತ ಬಿಟ್ಟು ಇತರರ ಸಿದ್ಧಾಂತಕ್ಕೆ ಆದ್ಯತೆ ನೀಡಿದ್ದಕ್ಕಾಗಿ ಪಕ್ಷ ಡಿ ಕೆ she ವಿರುದ್ಧ ಕ್ರಮ ಕೈಗೊಳ್ಳಬೇಕಾಗಿತ್ತು ಎಂದಿದ್ದಾರೆ. ಅದೆಲ್ಲ ಈಗ ಯಾಕೆ ನೋಡಿ, ಸಿದ್ದರಾಮಯ್ಯ ದಸರಾ ಉದ್ಘಾಟಿಸಲು ಕರೆದಿರುವ ವಿಚಾರದಲ್ಲಿ ಬಿಜೆಪಿಯವರು ಅಷ್ಟೆಲ್ಲ ಬೊಬ್ಬೆ ಹೊಡೆದ್ರು ನಿರ್ಧಾರವನ್ನು ಬದಲಿಸಲಿಲ್ಲ. ಬಾನು ಅವರನ್ನು ಕರೆಯುವ ಮೂಲಕ ಜಾತ್ಯತೀತ ಸಿದ್ಧಾಂತವನ್ನು ಅವರು ಎತ್ತಿ ಹಿಡಿದಿದ್ದಾರೆ. ಹೀಗಾಗಿ ಜನ ಸಿದ್ದರಾಮಯ್ಯರನ್ನು ಮಾಸ್ ಲೀಡರ್ ಅಂತ ಗುರುತಿಸುವುದು. ಅಹಿಂದದ ಮಹಾನಾಯಕನಾಗಿಯೂ ಎಂದಿಗೂ ಸಿದ್ದರಾಮಯ್ಯರದ್ದು ಫ್ರಂಟ್ ಫುಟ್ಟೇ. ಹೌದು, is always on the front foot. ಹೋಗ್ಲಿ ಬಿಡಿ, ಈ ಬಿಜೆಪಿಯವರೆಂದರೆ ಸಿದ್ದರಾಮಯ್ಯವರ ಜನಪರ ಕಾರ್ಯಕ್ರಮಗಳನ್ನೇ ವಿರೋಧಿಸುತ್ತಿರುವವರು ಅಲ್ವೇ? ಇನ್ನು ದಸರಾದಂತಹ ಒಂದು ಪ್ರಮುಖ ಹಬ್ಬದ ವಿಚಾರದಲ್ಲಿ ಸುಮ್ಮಾಗಿರುತ್ತಾರಾ? ಬಿಜೆಪಿಯವರು ವಿರೋಧಿಸದ್ದು ಯಾವುದು? ಅತ್ಯುತ್ತಮವಾದ ಅಂತಹ ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿಯನ್ನು ವಿರೋಧಿಸಿದ್ದಾರೆ. ಅಲ್ಲ, ಬಿಜೆಪಿಯವರಿಗೂ ಗೊತ್ತಿದೆ ಸಿದ್ದರಾಮಯ್ಯರ ನಿರ್ಧಾರಗಳಿಗೆ ಯಾವಾಗಲೂ ದಿಣ್ಣ ತೂಕ ಇರ್ತದೆ. ಅವರನ್ನು ಅವರ ನಿರ್ಧಾರಗಳಿಂದ ಅತ್ತಿತ್ತ ಕದಲಿಸಲು ಸಾಧ್ಯ ಇಲ್ಲ ಎಂಬುದು ಅವರಿಗೆ ಗೊತ್ತಿದೆ. ಗೆಸ್ ಮಾಡಿ, ಒಂದು ವೇಳೆ ಈಗ ಸಿದ್ದರಾಮಯ್ಯ ಸರ್ಕಾರದ ಬದಲು ಯಡಿಯೂರಪ್ಪರು ಮುಖ್ಯಮಂತ್ರಿ ಆಗಿದ್ದರೆ ಏನಾಗಿರುತ್ತಿತ್ತು? ಅಪ್ಪಿತಪ್ಪಿ ಬಾನು ಮುಸ್ತಾಕ್ರನ್ನೇ ದಸರಾ ಉದ್ಘಾಟನೆಗೆ ಬೂಕರ್ ಪ್ರಶಸ್ತಿ ಸಿಕ್ಕಿದೆ ಎಂಬ ಕಾರಣಕ್ಕಾಗಿ ಕರೆದಿದ್ರೆ ಬಿಜೆಪಿಯವರು ಅಪಸ್ವರ ಎತ್ತಿದ ಕೂಡಲೇ ಯಡಿಯೂರಪ್ಪ ನಿರ್ಧಾರ ಬದಲಿಸುತ್ತಿದ್ರು ಅನ್ಸುವುದಿಲ್ವೇ? ಸುಮ್ಮನೆ ಹೇಳಿದರಾಗದು, ಒಂದಾದ್ರು ಉದಾಹರಣೆ ಕೊಡ್ಬೇಕಲ್ಲ. ಹಾಗಿದ್ದರೆ ನೀವು ಎರಡ್ ಸಾವಿರದ ಹತ್ತೊಂಬತ್ತರಷ್ಟು ಹಿಂದಕ್ಕೆ ಹೋಗ್ಬೇಕಾಗತ್ತೆ. ಆ ವರ್ಷ ಡಿಸೆಂಬರ್ನಲ್ಲಿ ಮಂಗಳೂರಿನಲ್ಲಿ ಪೊಲೀಸ್ ಗೋಲಿಬಾರ್ ನಡೆಯಿತು. ಆಗ ರಾಜ್ಯದಲ್ಲಿ ಯಡಿಯೂರಪ್ಪ ಸರ್ಕಾರ ಇತ್ತು. ಗೋಲಿಬಾರ್ನಲ್ಲಿ ಇಬ್ಬರು ಮುಸ್ಲಿಂ ಹುಡುಗರು ಸತ್ತಿದ್ರು. ಈ ಘಟನೆಯನ್ನು ತಿಳಿದ ಕೂಡಲೇ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರು ಲಕ್ಷ ಲಕ್ಷ ರೂಪಾಯಿಗಳ ನಷ್ಟ ಪರಿಹಾರವನ್ನು ಮೃತರ ಕುಟುಂಬಕ್ಕೆ ಘೋಷಿಸಿದರು. ಬಿಜೆಪಿಯವರು ನಷ್ಟ ಪರಿಹಾರದಲ್ಲೂ ತಮ್ಮ ಅಜೆಂಡಾ ರಾಜಕೀಯ ಶುರು ಮಾಡಿದ್ರು, ವಿರೋಧಿಸಿದ್ರು. ಯಡಿಯೂರಪ್ಪ ನಿರ್ಧಾರವನ್ನು ಬದಲಿಸಿದ್ರು, ಪರಿಹಾರ ತಡೆದಿಟ್ರು. ಯಡಿಯೂರಪ್ಪ ಅವರು ಹೀಗೆ ಮಾಡಿದ್ದಕ್ಕೆ ಬಿಜೆಪಿಯವರು ವಿರೋಧಿಸುತ್ತಿದ್ದಾರೆ ಅಂತಲ್ವಾ? ಅದೇ ವೇಳೆ ಗೋಲಿಬಾರ್ನಲ್ಲಿ ಮುಸ್ಲಿಮರು ಸತ್ತಿದ್ದಾರೆಂದು ಬಿಜೆಪಿಯವರು ವಿರೋಧಿಸಿದ್ರು ಅಲ್ವಾ? ವೀಕ್ಷಕರೇ, ದಸರಕ್ಕೂ ಗೋಲಿಬಾರಿಗೂ ಏನು ಸಂಬಂಧ ಎಂದು ಕೇಳಬೇಡಿ. ಸರ್ಕಾರವೊಂದರ ನಿರ್ಧಾರದ ಕುರಿತು ಮಾತಾಡುತ್ತಿರುವುದರಿಂದ ಸುಲಭಕ್ಕೆ ನೆನಪಾದ ಈ ಘಟನೆಯನ್ನು ಸೂಚಿಸಿದ್ದು ಅಷ್ಟೇ. ಸಿದ್ದರಾಮಯ್ಯ ಹಾಗಲ್ಲ, ವಿರೋಧ ಇದ್ರೂ ಕೂಡ ನಿರ್ಧಾರದಿಂದ ಕದಲಲ್ಲ. ಹಾಗಾಗಿ ಅವರು ಜನಪ್ರಿಯರಾಗಿದ್ದಾರೆ. ಈ ನಿಟ್ಟಿನಿಂದ ಯೋಚಿಸುವಾಗ ಬಾನು ಮುಸ್ತಾಕ್ ಅವರು ದಸರಾ ಉದ್ಘಾಟಿಸಬೇಕೋ ಬೇಡೋ ಎನ್ನುವುದು ಪ್ರಜ್ಞಾವಂತರ ಬಳಿಯಂತೂ ಸಂವಿಧಾನದ ಪರ ನಿಲುವು ಹೊಂದಿದವರಲ್ಲೂ ಚರ್ಚೆಗೆ ಆಸ್ಪದವಾಗುವ ವಿಚಾರವೇ ಅಲ್ಲ. ಕವಿ ನಿಸಾರ್ ಅಹ್ಮದ್ ಅವರು ದಸರಾ ಉದ್ಘಾಟಿಸಿ ಹೋಗಿದ್ದಾರೆ. ಅದೇ ರೀತಿ ಈ ಬಾನು ಮುಸ್ತಾಕ್ ಅವರು ಕೂಡ ದಸರಾ ಉದ್ಘಾಟಿಸಿ ಹೋಗಿಬಿಡ್ತಾರೆ ಅಂತ ಅವರು ತಿಳ್ಕೊಳ್ತಾರೆ. ಅಂದರೆ ಬಾನು ಮುಸ್ತಾಕ್ ದಸರಾ ಉದ್ಘಾಟಿಸುವ ವಿಚಾರ ಚರ್ಚೆಯ ವಿಚಾರವೇ ಅಲ್ಲ, ವಿವಾದದ ವಸ್ತುವೇ ಅಲ್ಲ. ಸರ್ಕಾರ ಒಂದು ನಿರ್ಧಾರ ಮಾಡಿತು, ಅದರಿಂದ ಅದು ಹಿಂದೆ ಸರಿದಿಲ್ಲ. ಇದೇ ಮುಖ್ಯ. ನಾಡ ಹಬ್ಬನೋ ಅಥವಾ ದಸರಾ ಬರೇ ಹಿಂದೂಗಳಿಗೆ ಸೀಮಿತವಾದ ಹಬ್ಬನೋ ಚರ್ಚೆಗೆ ಕಾರಣವಾಗಬೇಕಾಗಿಲ್ಲ. ಅದು ಐತಿಹಾಸಿಕವಾಗಿ ನಾಡ ಹಬ್ಬವೆಂದೇ ತೀರ್ಮಾನವಾದ ವಿಚಾರವಾಗಿದೆ. ಇನ್ನು ಕುರುಕುರು ರಗಳೆ ಯಾರದ್ದು? ಬಿಜೆಪಿಯವರದ್ದು ಅಥವಾ ಸಂಘ ಪರಿವಾರಿಗರದ್ದು ಮಾತ್ರ. ಈಗ ಅಂತೂ ಕನ್ನಡಕ್ಕೆ ಬೂಕರ್ ಬಂತಲ್ಲ ಅಂತ ಕನ್ನಡಿಗರು ಹೆಮ್ಮೆ ಪಡಬೇಕು. ಬಾನು ಮುಸ್ತಾಕ್ರ ಜೊತೆ ದೀಪಾ ಬಸ್ತಿ ಕೂಡ ಇದ್ದಾರೆ. ಅವರು ಇವರ ಕೃತಿಯನ್ನು ಅನುವಾದಿಸಿದ್ದಾರೆ. ಹಾಗಾಗಿ ಪ್ರಶಸ್ತಿಯ ಮೊತ್ತವನ್ನು ಇಬ್ಬರು ಹಂಚಿಕೊಂಡಿದ್ದಾರೆ. ಈಗ ಬಾನು ಮುಸ್ತಾಕ್ ಎಂಬ ಕನ್ನಡತಿ ದಸರಾ ಉದ್ಘಾಟಿಸುತ್ತಿರುವುದು. ಈ ಸತ್ಯವನ್ನು ಯಾಕೆ ಬಿಜೆಪಿಯವರು ಒಪ್ಪಿಕೊಳ್ಳಲು ಕಷ್ಟಪಡುತ್ತಿದ್ದಾರೋ? ಬಾನು ಮುಸ್ತಾಕರು ಎಲ್ಲೂ ಮುಸ್ಲಿಂ ಸಾಹಿತಿ ಎಂದು ಗುರುತಿಸಿಕೊಂಡದ್ದು ಗೊತ್ತಿಲ್ಲ. ಗೊತ್ತಿದ್ರೆ ವೀಕ್ಷಕರೇ ತಿಳಿಸಿ.
ಇದು ಕನ್ನಡ ನಾಡು. ಇಲ್ಲಿ ಮುಸ್ಲಿಮರು, ಹಿಂದೂ, ಕ್ರೈಸ್ತರು, ಜೈನರು ಹೀಗೆ ಎಲ್ಲ ಧರ್ಮದವರು ಜಾತಿ ಭೇದವಿಲ್ಲದೆ ಕನ್ನಡ ಮಾತಾಡುತ್ತಾರೆ, ಮಾತಾಡಬೇಕು. ನಾವೆಲ್ಲ ಕನ್ನಡಿಗರು. ದಸರಾವೂ ಅಷ್ಟೇ ನಾಡ ಹಬ್ಬ ಅಲ್ವಾ? ಇನ್ನು ಬಾನು ಮುಸ್ತಾಕ್ ಕುಂಕುಮ ಹಚ್ಚಬೇಕಾ ಬೇಡ ಎನ್ನುವುದು ಅವರ ತೀರಾ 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 ವೈಯಕ್ತಿಕ ವಿಚಾರ. ಅದರಂತೆ ಅವರು ಧರ್ಮದ ಆದೇಶಗಳನ್ನು ಪಾಲಿಸ್ತಾರೋ ಇಲ್ವೋ ಅನ್ನೋದು ಕೂಡ ಅವರಿಗೆ ಸಂಬಂಧಿಸಿದ ವೈಯಕ್ತಿಕ ವಿಚಾರ ಅಲ್ವಾ? ಅದಕ್ಕಾಗಿ ಕಿತ್ತಾಡಿ, ಬೈದಾಡಿ, ಬಡಿದಾಡಿಕೊಳ್ಳಬೇಕಾಗಿಲ್ಲ. ಹಾಗೆಲ್ಲ ಸಿದ್ದರಾಮಯ್ಯ ಸರ್ಕಾರ ನಿರ್ಧಾರ ಬದಲಿಸುವುದೂ ಇಲ್ಲ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ತಿಳಿಸಿ. ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ಲೈಕ್ ಕೊಡಿ. ನಾನು ಅರಫ ಮಂಚಿ. ಜೈ ಹಿಂದ್.